ನಮಸ್ಕಾರ, ನಾನು CB Ranganath. ಪ್ರೀತಿಯ ಮಕ್ಕಳೇ, ನೀತಿ ಕಥೆ ಸಂಖ್ಯೆ 547. ಯಾರ್ಯಾರು ಇನ್ನೂ ನಮ್ಮ CBR Neeti Kathegalu channel, YouTube ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಹಕಾರ ಕೊಡಿ. ಇವತ್ತಿನ ಕತೆ 547 ಯಾವುದು ಅಂದರೆ ಕೊಕ್ಕೆ ರಂಗರಾಯ. <laughs> ರಂಗರಾಯ ನಮ್ಮ ಕಥಾನಾಯಕ. ಕೊಕ್ಕೆ ಹಾಕೋದೇ ಆತನ ವಿಶೇಷ ಸ್ಪೆಷಾಲಿಟಿ. ಕೊಕ್ಕೆ ಅಂದರೆ ನೋಡಿ ಹೀಗೆ, ಯಾವುದೇ ಕೆಲಸಕ್ಕೆ ಹಿಂದ್ಗಡೆ ಎಳೆಯೋದು, ಹಿಡಿದು ಎಳೆಯೋದು, ಮುಂದಕ್ಕೆ ಹೋಗೋಂಗೆ ಇಲ್ಲ, ಅದಕ್ಕೆ ಕೊಕ್ಕೆ ಹಾಕೋದು ಅಂತ ಹೇಳೋದು. ಯಾರಿವೆಲ್ಲ ಮಾಡೋರು ಅಂದರೆ ಗುಮಾಸ್ತರುಗಳು. ನಮ್ಮ ರಂಗರಾಯರು ಸಹಿತ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಗುಮಾಸ್ತರಾದವರು, ಸ್ವಾತಂತ್ರ್ಯ ಪೂರ್ವದಲ್ಲೇ ಕೆಲಸಕ್ಕೆ ಸೇರಿದವರು. ಆವತ್ತಿನ ಕಾಲಕ್ಕೆ ಅವರು LS lower secondary 7ನೇ ಕ್ಲಾಸ್ ಓದಿದವರು. ಅದು ಬಹಳ ಬುದ್ಧಿವಂತ. 18ನೇ ವಯಸ್ಸಿಗೆ ಕೆಲಸಕ್ಕೆ ಸೇರಿಬಿಟ್ರು. ಅವರು 5 ಅಡಿ ಅಷ್ಟು ಕುಳ್ಳ, ವಾಮನ ಮೂರ್ತಿ, ನೋಡಲಿಕ್ಕೇನು ಭಾಳ ಚಂದ ಏನಿಲ್ಲ, ಕಪ್ಪಿದ್ದಾರೆ, ಮುಖದಲ್ಲಿ ಒಂಚೂರು ಸಿಡಿಬಿನ ಕಲೆ, ಯಾವಾಗಲೂ ಜುಟ್ಟು ಬಿಟ್ಕೊಂಡಿರೋದು, ಮಡಿವಂತ. ಜೊತೆಗೆ ಒಂದು ಕಣ್ಣು ಬೇರೆ ಏನೋ ಕಾರಣಾಗಿ ಹೂ ಕೂತು ಸರಿಯಾಗಿ ಕಾಣಲ್ಲ, ಒಂದು ಕಣ್ಣೇ ಕಾಣೋದು. ಅದಕ್ಕೆ ಒಕ್ಕನ್ ಶುಕ್ಲಾಚಾರಿ ಅಂತಲೂ ಈ ರಂಗರಾಯರಿಗೆ ಕರೀತಾ ಇದ್ದುಂಟು. ಕೊಕ್ಕೆ ರಂಗರಾಯರು ಇಲ್ಲ ಒಕ್ಕನ್ ಶುಕ್ಲಾಚಾರಿ ಅಂತ ಕರೆಯೋರು. ಆದರೆ ಮಹಾಬುದ್ಧಿವಂತ. ಎಲ್ಲೇ ಓದಿದ್ರು ಸಹಿತ ಇಂಗ್ಲೀಷ್ ಅದ್ಭುತವಾಗಿತ್ತು, ಚೆನ್ನಾಗಿ ಮಾತನಾಡೋರು. ಡ್ರಾಫ್ಟ್ ಏನು ಬರೆದ್ರು ಅಂದರೆ ಡ್ರಾಫ್ಟ್ ಹಾಕಿದರೆ ಅದ್ಭುತ. ಜೊತೆಗೆ ಕನ್ನಡ ಚೆನ್ನಾಗಿ ಬರೋದು, ಮನೆ ಮಾತು, ಸಂಸ್ಕೃತ ಬರೋದು, ಜೊತೆ ಮರಾಠಿ ಬರೋದು, ಹಿಂದಿ ಬರೋದು, ಎಲ್ಲ ಭಾಷೆಯಲ್ಲೂ ಮಾತಾಡ್ತಿದ್ರು. ಬರಮನಿಗೆ ಸಂಸ್ಕೃತ ಚೆನ್ನಾಗಿದೆ, ಇಂಗ್ಲೀಷ್ ಚೆನ್ನಾಗಿದೆ, ಕನ್ನಡ ಚೆನ್ನಾಗಿದೆ. ಈ ರೆವಿನ್ಯೂ ಇಲಾಖೆಯಲ್ಲಿ ಎಲ್ಲ ಕಾನೂನುಗಳನ್ನು ಅರೆದು ಕುಡಿದು ಬಿಟ್ಟಿದ್ರು. ಇವರು ಗುಮಾಸ್ತರಾಗೆ ಇದ್ದರೆ ಹೊರತು ಹೆಚ್ಚು ಅಂದರೆ ಹೆಡ್ ಕ್ಲರ್ಕ್ ಆದರೆ ಅಷ್ಟೆ. ಯಾಕಂದರೆ ಟ್ರಾನ್ಸ್ಫರ್ ತೊಗೊಂಡು ಬೇರೆ ಕಡೆ ಹೋಗೋಗಿರಲಿಲ್ಲ, ಇದೇ ಊರಿನಾಗಿತ್ತು, ಅಲ್ಲಿ ಇಲ್ಲಿ ತಾಲೂಕನ್ನು ಬದಲು ಮಾಡ್ಕೊಳ್ತಾ ಇದ್ರು ಅಷ್ಟೇ. ಆದರೆ ಇವ್ರದ್ದು ಏನಪ್ಪ ಅಂದರೆ ಮಹಾಬುದ್ಧಿವಂತ. ಆದರೆ ಇವರು ಒಂದ್ಸಲಿ ಪಾಯಿಂಟು ಕೊಕ್ಕೆ ಹಾಕಿದ್ರು ಅಂದರೆ ಯಾವ ಫೈಲು ಮುಂದಕ್ಕೆ ಹೋಗ್ತಾನೇ ಇರಲಿಲ್ಲ. ಆದರೆ ಏನಾದ್ರು ಸಮಸ್ಯೆ ಇದ್ದರೆ ಪರಿಹಾರ ಮಾಡಲಿಕ್ಕೆ ಇವರಷ್ಟು ಬುದ್ಧಿವಂತರು ಇರಲಿಲ್ಲ. ಹಾಗಾಗಿ ತಹಶೀಲ್ದಾರ್ ಇರ್ಬೋದು, DC ಇರ್ಬೋದು, ಯಾವುದೋ ಸಮಸ್ಯೆ ಬಂದರೆ ಆ ರಂಗರಾಯರ ಹತ್ರ ಹೋಗಪ್ಪ, ಏನೋ ಒಂದು ಪರಿಹಾರಕ್ಕೆ ಹೊಳೆ ಹೇಳ್ಕೊಡ್ತಾನೆ ಅಂದ್ಬಿಡೋರು. ಆದರೆ ಈತ ಪುಣ್ಯಾತ್ಮ ಕೊಕ್ಕೆ ಹಾಕಿದರೆ ಆ ಕೊಕ್ಕೆಗೆ ಪರಿಹಾರ ರಂಗರಾಯನ ಬಿಟ್ಟು ಬೇರೆಯವ್ರು ಹಾಕಕ್ಕೆ ಮಾಡೋಕ್ಕೆ ಸಾಧ್ಯನೇ ಇರಲಿಲ್ಲ. ಹಾಗಾಗಿ ಏನಾಗಿತ್ತು, ರಂಗರಾಯನ ಪ್ರಭಾವ ಇಡೀ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಭಾಳ ಇತ್ತು. ಸರಿ, ರಂಗರಾಯ ಅಲ್ಪತೃಪ್ತ, ಏನು ಭಾರಿ ಅಲ್ಲ. ಆದರೆ ಏನಪ್ಪ ಅಂದರೆ ಪ್ರತಿಯೊಂದು ಕಡತ ಹಸ್ತಾಂತರ ಬಂದಾಗ ಬಂದವರು ಗೌರವದಿಂದ ಕಂಡು ಏನೋ ಅಲ್ಪ ಸ್ವಲ್ಪ ಕಾಣಿಕೆ ಕೊಟ್ಟರೆ ಸಾಕು, ಸಂತೃಪ್ತರಾಗೋರು. ಆದರೆ ಯಾರಾದರೂ ರಂಗರಾಯನ ಎದುರು ಹಾಕ್ಕೊಂಡು ಹೋದರೆ ಮುಗೀತು ಅವ್ರ ಖಾತೆ. ಒಂದ್ಸಲ ಏನಾಗಿ ಬಿಟ್ಟಿದೆ, ಯಾವನೋ ಬಂದ ಪುಣ್ಯಾತ್ಮ, ಅವನದೇನೋ ಕೆಲಸ ಆಗಬೇಕಿತ್ತು, ರಂಗರಾಯನ ಹತ್ರ ಮಾತಾಡಿಕೊಂಡ್ರು, ಸ್ವಾಮಿ ನಿಮ್ದೇನು ಫೀಸ್ ಕೊಡ್ತೀವಿ ಅಂತ. ಆಯ್ತಪ್ಪ, ಅದೇನು ಆಮೇಲೆ ಕೊಡುವಂತಿ. ಸರಿ ಹೋದರು, ಜಿಲ್ಲಾಧಿಕಾರಿಗಳು ಹೋದರು, ಎಲ್ಲ ಫೈಲಲ್ಲಿ ಪೂರ್ತಿ ಕ್ಲೀನಾಗಿ ಪಾಯಿಂಟೆಲ್ಲ ಹಾಕಿಬಿಟ್ಟಿದ್ದಾರೆ, ಏನು ಅಬ್ಜೆಕ್ಷನ್ ಮಾಡೋ ಹಂಗೆ ಇಲ್ಲ. ಸರಿ, ಸಾಹೇಬರು ನೋಡಿದರು, ಅಪ್ರೂವ್ಡ್ ಅಂತ ಬರೆದು ಬಿಟ್ರು. ಸರಿ, ಅಪ್ರೂವ್ಡ್ ಅಂತ ಬರೆದಿದ್ದು ನಾವನೇ ನೋಡಿದ್ದಾನೆ ಪಾರ್ಟಿ. ರಂಗರಾಯನ ಹತ್ರ ಬಂದು ಏನು ಕೊಡಲೇ ಇಲ್ಲ. ಒಂದಿನ ಆಯ್ತು, ಎರಡು ದಿನ ಆಯ್ತು, ಏ ಇಲ್ರಿ ಆಗಿದ್ರಿ ಮತ್ತೇನ್ರು ಕೊಡೋದು ಅಂದ್ಬಿಟ್ಟ. ಸರಿ, ಒಂದು ವಾರ ಆದರೂ ಸಹಿತ ಕೆಲಸನೇ ಆಗಿಲ್ಲ. ಅಪ್ರೂವ್ಡ್ ಅಂತ ಸಾಹೇಬರು ಬರೆದಿದ್ದಾರೆ. ಏನು ಸ್ವಾಮಿ ಹಿಂಗೆ ಮಾಡ್ತಿದ್ದೀರಾ, ಸಾಹೇಬರು ಅಪ್ರೂವ್ಡ್ ಅಂತ ಬರೆದಿದ್ದಾರೆ ಅಂತ. <laughs> ರಂಗರಾಯನ ಹೌದೇನಪ್ಪ, ನೀವು ಫೈಲ್ ಸರಿಯಾಗಿ ನೋಡಿಲ್ಲೇನು ಅಂತ. ನೋಡಿದರೆ ತೋರಿಸಿರಿ ಫೈಲು ಅಂತ ತೆಗೆದು ತೋರಿಸಿದ್ರೆ ಅಪ್ರೂವ್ಡ್ ಅಂತ ಏನಿತ್ತು ಅದರ ಹಿಂದ್ಗಡೆಗೆ ರೆಡಿಂಗ್ನಲ್ಲಿ not, NOT, not approved ಅಂತಿದೆ. ಸ್ವಾಮಿ ಏನಿದು ಅಪ್ರೂವ್ಡ್, ನಾನೇ ನೋಡಿದ್ನಲ್ಲ, ನಂಗೇನಪ್ಪ ಗೊತ್ತು? ನೋಡು, ನೀನು ಇಂತಿಂಥ ಡಾಕ್ಯುಮೆಂಟ್ಸ್ ಕೊಟ್ಟಿದೀಯ, ಕೆಲವು ಕಳೆದೇ ಹೋಗಿದೆ. ಇಂಥದ್ದು ಈ ರಂಗರಾಯನ ಸ್ವಭಾವ ಏನಪ್ಪ ಅಂದರೆ ಕಾಗೆನ ಬೇಕಾದ್ರೆ ಬೆಳ್ಳಗಿದೆ ಅಂತೇಳಿ, ಇಲ್ಲ ಕಪ್ಪಗಿದೆ ಅಂತ ಹೆಂಗೆ ಬೇಕೋ ಪಾಯಿಂಟ್ ಹಾಕಿ ಪ್ರೂವ್ ಮಾಡಿಬಿಡೋದು. ಹಾಗಾಗಿ ಇದಕ್ಕೆ ವ್ಯತಿರಿಕ್ತವಾದ ಪಾಯಿಂಟ್ ಇವನೇ ಹಾಕ್ಕೊಟ್ಟಿದ್ದ, ಎಲ್ಲ ಹೇಳಿಕೊಂಡು ನೀ ಕೈ ಕಾಲು ಕರ್ಗೋತು, ಸ್ವಾಮಿ ಏನು ಮಾಡೋದು ಅಂತ ಇವನು ಕಾಲೇ ಹಿಡ್ಕೊಂಬಿಟ್ಟ ರಂಗರಾಯ. ಮಗನೇ ಹಾಗೆ ಬಾ ದಾರಿಗೆ ಅಂತೇಳಿ ಒಂದು ಕೆಲಸ ಮಾಡಪ್ಪ, ನೀನು ಏನು ಹೇಳಿದ್ನೋ ಅಷ್ಟು ಫೀಸ್ ಕೊಡು, ಆದರೆ ನೀನು ಮಾಡಿದ್ದಿಲ್ಲ ತಪ್ಪು, ಅದಕ್ಕಾಗಿ ಏನು ಮಾಡಬೇಕು, ಮಠಕ್ಕೆ ಹೋಗಪ್ಪ, ಇಷ್ಟೇ ಪ್ರಮಾಣದ ಹಣವನ್ನು ಅಲ್ಲಿ ಪರಿಹಾರ ಕೊಟ್ಟು ನಿಮ್ಮ ಕುಟುಂಬದ ಹೆಸರು ಒಂದು ಪಂಚಾಮೃತ ಅಭಿಷೇಕ ಮಾಡಿಸು ಅಂತ ಕಳಿಸ್ಬಿಟ್ಟ. ಒಟ್ನಾಗಂತೂ ಬಂತು, ರಂಗರಾಯ ಆ ಕೆಲಸ ಮಾಡಿಕೊಟ್ಬಿಟ್ರು. ಹೀಗೆ ರಂಗರಾಯನ್ ಯಾರು ಎದುರು ಹಾಕ್ಕೊಳ್ಳದೆ ಏನೋ ಆ ಮನುಷ್ಯನಿಗೆ ಎರಡು ಒಳ್ಳೆ ಮಾತಾಡ್ಕೊಂಡು ಅವ್ರಿಗೇನು ಕೊಡಬೇಕೋ ಸಣ್ಣ ಪುಟ್ಟ ಕೊಟ್ಟು ಕೆಲಸ ಮಾಡಿಸ್ಕೊಳ್ತಾ ಇದ್ರು. ರಂಗರಾಯರು ಕೊನೆಗೆ ಇನ್ನು 5 ವರ್ಷ ಇದೆ, ಜಿಲ್ಲಾಧಿಕಾರಿಗಳ ಕಚೇರಿಲಿ ಇದ್ದಾರೆ, ರಿಟೈರ್ಡ್ ಆಗೋ ಸ್ಥಿತಿ ಬಂದಿದೆ, ಅವರು ಆರಾಮಾಗಿ ಇದ್ದರು. ಸರಿ, ಅವಾಗೇನಾಯಿತು, ಒಂದು ಮಠದ ದಿವಾನರು ರಂಗರಾಯರ ಹತ್ರ ಬಂದರು. ಏನ್ರಿ ದಿವಾನ್ರೇ ಬರ್ರಿ, ಪರಿಚಯ ಇತ್ತು ಇಬ್ಬರಿಗೂ. ರಂಗರಾಯರೇ, ನಿಮ್ಮಿಂದ ಒಂದು ಕೆಲಸ ಆಗ್ಬೇಕು. ಏನಾಗ್ಬೇಕು ಹೇಳಪ್ಪ. ನೋಡಿ, ನಮ್ಮ ಮಠಕ್ಕೆ ಹೀಗೆ 100 ಎಕರೆ ಯಾರೋ ಪುಣ್ಯಾತ್ಮರು ದಾನ ಕೊಟ್ಟುಬಿಟ್ಟಿದ್ರು, ಅದನ್ನು ಸರ್ಕಾರ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದೆ, ಅದಕ್ಕೆ ನೋಡಿ ನಮಗೆ ಪರಿಹಾರ ಬರಬೇಕು, ಮಠಕ್ಕೂ ಸಹಿತ ಆರ್ಥಿಕವಾಗಿ ಚೆನ್ನಾಗಿಲ್ಲ, ನೀವು ಅದನ್ನು ಮಾಡಿಸ್ಕೊಡ್ಬೇಕಪ್ಪ, ನೀವೇನೇನು ಹೇಳ್ತೀರೋ ದಾಖಲೆ ತಂದು ಕೊಡ್ತೀವಿ, ನಿಮ್ದೇನು ಗೌರವಧನ ಕೊಟ್ಟು ಬಿಡ್ತೀವಿ, ಇಡೀ ಆಫೀಸಿಂದೆಲ್ಲ ಖರ್ಚು ನಿಮ್ಮ ಹತ್ರ ಕೊಡ್ತೀವಿ, ನೀವೇ ನೋಡ್ಕೋಬೇಕು. ಆಯ್ತಪ್ಪ, ಅದಕ್ಕೆ ಮಾಡೋಣ ಅಂಥೇಳಿ ಇಂತಿಂಥ ಡಾಕ್ಯುಮೆಂಟ್ಸ್ ಕೊಡ್ರಿ ದಿವಾನ್ರೇ ಅಂತ ಹೇಳಿದರು. ದಿವಾನ್ ಎಲ್ಲ ಡಾಕ್ಯುಮೆಂಟ್ಸ್ ತಂದು ಕೊಟ್ಟರು. ಇನ್ನು ಕೆಲವು ಇವರಕ್ಕೆ ಎಲ್ಲೆಲ್ಲಿ ಹುಡುಕೊಂಡು ಫೈಲ್ ರೆಡಿ ಮಾಡಿಬಿಟ್ರು. ಫೈಲ್ ಪುಟಪ್ ಮಾಡಿ DC ಹತ್ರ ಹೋಗಿ DC sign ಆಗಿಬಿಟ್ರೆ ಆ 100 ಎಕರೆಗೆ ಒಳ್ಳೆ ಪರಿಹಾರಧನ ಸಿಗೋದು, ಆಫೀಸ್ ಖರ್ಚು ಅಂತೇಳಿ ಇವ್ರಿಗೂ ದುಡ್ಡು ಸಿಗೋದು. ಇಂಥ ಸಂದರ್ಭ ಇದೆ. ಅವಾಗೇನಾಗ್ಬಿಡ್ತು, ದುರಾದೃಷ್ಟ ಜಿಲ್ಲಾಧಿಕಾರಿ ಅವರು ಟ್ರಾನ್ಸ್ಫರ್ ಆಗಿ ಹೋಗಿಬಿಟ್ರು.
ಸರಿ, ಯಾರೋ ಇನ್ಚಾರ್ಜ್ ಇದ್ದರು, ಇನ್ಚಾರ್ಜಲ್ಲಿ ಬೇಡ ಅಂತೇಳಿ ಸುಮ್ಮನಾದರು. ಕೊನೆಗೆ ಅಂತೂ ಇಂತೂ ಹೊಸ DC ಬಂದರು. ಹೊಸ DC ಬಂದವರು ಯಾರಪ್ಪ ಅಂದರೆ, ನಮ್ಮ ದಿವಾನರು ಪರಿಹಾರಕ್ಕೆ ಅಂತೇಳಿ ಏನು ಮಠಕ್ಕೆ ಬಂದಿದ್ರಲ್ಲ, ಆ ಮಠದ ಪರಮ ಶಿಷ್ಯರು. ಸ್ವಾಮಿಗಳು ಅಂದರು ಅವರಿಗೆ ದೇವರು ಅಂತ ಗೌರವ. ಅವರು ಬಂದಿದ್ದಾರೆ ಅಂತ ಗೊತ್ತಾದ ಕೂಡಲೇ ದಿವಾನರು ಹೊಸ DC ಹತ್ರನೇ ಹೋಗಿ ಅವರಿಗೆ ಗುರುಗಳಿಂದ ಹಿಂಗೆ ಹಿಂಗೆ ಹೇಳಿದ್ದ ಫಲಮಂತ್ರಾಕ್ಷತೆ ಎಲ್ಲ ಕೊಟ್ಟು ಶಾಲು ಹೊದಿಸಿ ಒಂದು ಸನ್ಮಾನ ಮಾಡಿಬಿಟ್ರು. <laughs> ಏನು ಬಂದ್ರಿ ದಿವಾನ್ರೇ ಅಂತ ಕೇಳಿದಾಗ, ಹಿಂಗೆ ಸ್ವಾಮಿಗಳು ಅಪ್ಪಣೆ ಮಾಡಿದ್ದಾರೆ, ಎಲ್ಲ ಫೈಲ್ ಪುಟಪ್ ಆಗಿತ್ತು, ಆ ಹಿಂದಿನ DC transfer ಆಗ್ಬಿಟ್ರು, ನೀವೇ ಬಂದು ಇದಕ್ಕೆ ಸೈನ್ ಮಾಡಿ ನಮ್ಮ ಮಠಕ್ಕೆ ಒಂಚೂರು ಆರ್ಥಿಕ ನೆರವು ಕೊಡಿಸ್ಬೇಕು ಅಂತ ಆ ಭಗವಂತನ ಇಚ್ಛೆ ಇತ್ತೇನೋ, ಶಿವ ಹೀಗೆ ಅನುಗ್ರಹಿಸಿದ್ದಾನೆ, ದಯವಿಟ್ಟು ನೀವು ಇದು ಮಾಡಿಕೊಡ್ಬೇಕು ಅಂತ. ಅಯ್ಯೋ ಅಯ್ಯೋ, ಇವರು ಸ್ವಾಮಿಗಳು ಅಂದರೆ ಬಹಳ ಭಕ್ತಿ. DC ಆಯಿತು ಅಂದರು. ಕರೀರಿ ಅಂತೇಳಿ ರಂಗರಾವ್ ಬರ್ರಿ ಅಂತ ಕರೆದ್ರು. ದಿವಾನ್ರೆ ಹೋಗಿ ಕರ್ಕೊಂಬಂದರು. ಸಾಹೇಬರು ಕರಿತಾರೆ ಕೂಡಲೇ, ಏನ್ರಿ ಮಠದ ಫೈಲು? ಹೌದು ಸ್ವಾಮಿ, ಎಲ್ಲ ಸಿದ್ಧವಾಗಿದೆ, ನೀವು ಎಸ್ ಅಂದುಬಿಟ್ರೆ ಸಾಕು, ಒಂದು ಸೈನ್ ಹಾಕಿಬಿಟ್ರೆ ಚೆಕ್ ಬರೆದು ಕೊಟ್ಬಿಡ್ಬೋದು. ಹಾಂ ಹೌದಾ, ಆಯ್ತು ನೋಡಿ, ನಾಳೆ ಸ್ವಾಮಿಗಳು ಬರಕ್ಕೆ ಹೇಳ್ರಪ್ಪ, ಅವ್ರನ್ನ ದರ್ಶನ ಆಗುತ್ತೆ, ನಾಳೆನೇ ಚೆಕ್ ಕೊಡಿಸ್ಬಿಡ್ತೀವಿ, ಬೆಳಗ್ಗೆ ಬಂದುಬಿಡ್ಲಿ ಅಂತ. ಸರಿ ಅಂತೇಳಿ ರಂಗರಾಯ ತನ್ನ ಚೇಂಬರಿಗೆ ಹೋದ್ರು. ದಿವಾನ್ರು ಬಂದರು. <laughs> ರಂಗರಾವ್ <laughs> ಏನಪ್ಪ, ನಾಳೆ ಸ್ವಾಮಿಗಳು ಕರ್ಕೊಂಬಂದ್ಬಿಡ್ತೀನಿ, ಚೆಕ್ ಕೊಟ್ಟು ಬಿಡ್ತೀವಿ, ಚೆಕ್ ಕೊಡ್ತಿರ್ತಾನೆ, ಆಯ್ತು ಕೊಡ್ತೀವಿ. ಸರಿ ಅಂತ ಹೊಂಟ್ರು. ದಿವಾನ್ರೆ ಬರ್ರಿ ಇಲ್ಲಿ. ಹೌದಪ್ಪ, ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಮತ್ತು ನಮ್ಮ ಆಫೀಸ್ ಖರ್ಚು. <laughs> ಏನು ಖರ್ಚು ರೀ ಸಾಹೇಬ್ರೆ, ನಮ್ಮ ಮಠದ ಶಿಷ್ಯಂದ್ರು ಸ್ವಾಮಿಗಳೇ ಬರ್ತಾರೆ, ಅದೆಲ್ಲ ಏನಿಲ್ಲ, ಅದೇನೇ ಏನಿಲ್ಲ, ಎಲ್ಲ ಆ ಸ್ವಾಮಿಗಳಿಗೆ ಸೇರಿದ್ದು, ಎಲ್ಲನೂ ಶಿವಾರ್ಪಣ ಅಂದ್ಬಿಟ್ಟು. ರಂಗರಾವಿಗೆ ಕಪಾಳ ಕೊಡ್ದಂಗಾಗಿಬಿಡ್ತು. ಕೊಡಲ್ಲ ಅಂದರೂ ಪರವಾಗಿಲ್ಲ, ಆದರೆ ಶಿವಾರ್ಪಣ ಅಂಥೇಳಿ ನಮ್ಮ ಹಣೆಗೆ ಮೂರು ನಾಮ ಹಾಕ್ತೇವೆ, ತಿರುಪತಿ ತಿಮ್ಮಪ್ಪನ ಮೂರು ನಾಮ. ಛೇ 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 ಛೇ, ಇದು ದುರಂಕಾರದ ಪರಮಾವಧಿ. ಈ ಸಾಹೇಬರು ಹೊಸ್ತಾ ಬಂದಿದ್ದಾರೆ, ಮಠ ಶಿಷ್ಯರು, ನಾನು ಏನು ಹೇಳಿದ್ರು ತಪ್ಪು ತಿಳ್ಕೊಳ್ತಾರೆ, ಏನು ಮಾಡಲಿ ಏನು ಮಾಡಲಿ, ಇಲ್ಲೇನಾದ್ರು ನಾಳೆ ಏನೂ ತಗೊಳ್ದೆ ಇವ್ರಿಗೆ ಚೆಕ್ ಕೊಟ್ಟರೆ ನನ್ನ ಮರ್ಯಾದೆ ಹೋಗುತ್ತೆ, ನನಗೆ ದುಡ್ಡು ಬೇಡ, ಆದರೆ ಮನುಷ್ಯ ಒಂದು ಕೃತಜ್ಞತೆ, ಛೇ ಇಲ್ಲ, ಏನಾದ್ರು ಮಾಡಬೇಕು ಅಂತ ಹೇಳಿದರು ಏನು ಹೊಳಿತಿಲ್ಲ. ತಾನೇ ಫೈಲ್ ಪುಟಪ್ ಮಾಡಿರೋದು, ಯಾವುದೇ ವಿರುದ್ಧವಾದ ಅಂಶಗಳೇ ಇಲ್ಲ. ಏನೇ ಆಗಲಿ ಫೈಲ್ ತೊಗೊಂಡು ಸೀದಾ ಮನೆಗೆ ಹೋಗ್ಬಿಟ್ರು. ರಾತ್ರಿ ಊಟನೇ ಮಾಡಲಿಲ್ಲ, ನಿದ್ದೆನೂ ಬಂದಿಲ್ಲ. ಬೆಳಗ್ಗೆ 4 ಗಂಟೆಗೆ ಎದ್ದವರು ತಣ್ಣೀರು ಸ್ನಾನ ಮಾಡಿದರು, ಮನೆ ದೇವ್ರ ಪೂಜೆ ಮಾಡಿದರು. 1 ಗಂಟೆ ಆಯಿತು. ಏನು ಮಾಡಲಿ, ಏನಾದ್ರು ಮಾಡಿ ಇವತ್ತು ಚೆಕ್ ಕೊಡಲೇಬೇಕು ಕೊಡಲೇಬೇಕು ಅಂತೇಳಿ. ಅವಾಗ ಒಂದ್ಸಲ ಏನು ಮಾಡಿದ್ದಾರೆ, ಎಲ್ಲ ಫೈಲಿನ ಪ್ರತಿಯೊಂದು ಹಾಳೆಯನ್ನು ಸಹಿತ ತೆಗೆದು ತೆಗೆದು ನೋಡ್ತಾ ಬಂದರು. ಅದಕ್ಕೆ ಖಾತೆ ಆಗಿದೆ, ಅದಕ್ಕೆ RTC ಇದೆ, ಕಂದಾಯ ಕಟ್ಟಿದ ರಶೀದಿ ಇದೆ, ಅದಿದೆ ಇದಿದೆ. ಕೊನೆಗೆ ನೋಡಿದ್ದ ಯಾವ ಅತಿ ಮುಖ್ಯವಾದ ಡಾಕ್ಯುಮೆಂಟು, ಮಠಕ್ಕೆ ಈ ಭೂಮಿ ಹೇಗೆ ಬಂತು, 100 ಎಕರೆ ಯಾರೋ ಪುಣ್ಯಾತ್ಮರು ದಾನ ಮಾಡಿದ್ದಾರೆ, ದಾನಪತ್ರ ಆಗಿದೆ, ದಾನಪತ್ರದಿಂದಾಗಿ ಅವರಿಗೆ ರೈಟ್ಸ್ ಬಂದಿದೆ, ಪರಿಹಾರ ಕೇಳ್ತಿದ್ದಾರೆ. ರಂಗರಾಯರು ದಾನಪತ್ರವನ್ನು ಹಿಡಿದು ಒಂದು ಸಲ ದೀಪದ ಬೆಳಕಿನ್ನು 5 ಗಂಟೆ ಹಿಂಗೆ ನೋಡಿದರು.
ಪತ್ರದಲ್ಲಿ ಬರವಣಿಗೆ ಎಲ್ಲ ಸರಿ ಇದೆ. ಈ ಒಕ್ಕಣ್ ಶುಕ್ಲಾಚಾರಿ ಕಣ್ಣು ಹಿಂಗಿತ್ತಲ್ಲ, ನೋಡ್ತಾರೆ, ಅದು ತಿಳಿ ಹಸಿರು ಪೇಪರ್, ಲೆಡ್ಜರ್ ಪೇಪರ್ ಅಂತ ಕರೀತಾರೆ. ಯಾವಾಗ ಈ ಚಾಪಾ ಕಾಗದಗಳು ಸಿಗದೇ ಇದ್ದಾಗ ಈ ಲೆಡ್ಜರ್ ಪೇಪರ್ನ ಬಳಸಿ ಪತ್ರಗಳನ್ನು ಬರೀತಾ ಇದ್ರು. ಅಲ್ಲಿ ಒಂದು ಬ್ರ್ಯಾಂಡ್ ಇದೆ, ಯಾವುದು? ಬೈಸನ್ ಅಂತ ಹೇಳಿ, ಅಂದರೆ ಕ್ವಾಣನ್ ಗುರುತು. ಅರೆ ಕ್ವಾಣನ್ ಗುರುತು, ಇದು ನಮ್ಮ ಭದ್ರಾವತಿ MPM Mysuru paper ಮಿಲ್ಲಿನ ಪೇಪರು ಅಂತ ಅಂದ್ಕೊಂಡ್ರು. ಆದರೆ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಇದು 1930 ಅಂತಿದೆ ಪತ್ರ ದಾನ ಆಗಿರೋದು, ದಾನ ಪತ್ರದಲ್ಲಿ. ಆದರೆ ಲೆಡ್ಜರ್ ಪೇಪರು ಇಲ್ಲೇ ಹತ್ತಿರದಲ್ಲಿದೆ ಭದ್ರಾವತಿ ಪೇಪರ್ ಬಿಲ್ಲು. ನಮ್ಮ ಇವನು ಬೇರೆ, ಭಾವ ಬೇರೆ ಅಲ್ಲೇ ಕೆಲಸ ಮಾಡೋದು ಅಂಥೇಳಿ 6 ಗಂಟೆಗೆ ಸೀದಾ ಸೈಕಲ್ ಹೊಡ್ಕೊಂಡು 1 ಮೈಲಿ ದೂರದಲ್ಲಿರೋ ಭಾವನ ಮನೆಗೆ ಹೋದರು. ಭಾವ ಆವಾಗಿನ ಎದ್ದು ಕೂತಿದ್ದಾರೆ, ದಿನ ಕೆಲಸಕ್ಕೆ ಹೋಗ್ತಿದ್ರು ಅಲ್ಲಿಗೆ MPMಗೆ. ಭಾವ, ನಿಮ್ಮಿಂದೊಂದು ಇನ್ಫಾರ್ಮೇಷನ್ ಬೇಕಪ್ಪ, ಭಾಳ ಸಹಾಯ ಆಗ್ಬೇಕು, ಇಕ್ಕಟ್ಟಲ್ಲಿ ಏನಾಗಬೇಕು ಏನಾಗಬೇಕು? ನೀವು MPM ಹೋಗ್ತೀರಿ ಹೌದಲ್ಲ, ನಿಮ್ಮ MPM ಆರಂಭ ಆಗಿದ್ದು ಯಾವಾಗ ಸರಿಯಾಗಿ ಗೊತ್ತಿದೆಯಾ? ಗೊತ್ತಿದೆಯಪ್ಪ, 1936. 1936ರಲ್ಲಿ ಮೈಸೂರು ಪೇಪರ್ ಮಿಲ್ ಆರಂಭ ಆಗಿದೆ. ಮೊದಲು ಕಚ್ಚಾ ಕಾಗದ ಪ್ರಾರಂಭ ಉತ್ಪಾದನೆ ಮಾಡ್ತು, ಆಮೇಲೆ ವೈಟ್ ಪ್ರಿಂಟ್ ಮಾಡ್ತು, ಆಮೇಲೆ ಲೆಡ್ಜರ್ ಪೇಪರ್ ಮಾಡಿರುತ್ತೆ. ಒಂದೇ ದಿನ ಯಾವುದನ್ನು ಮಾಡೋದಿಲ್ಲ. ಆದರೆ ಪತ್ರ ಬರವಣಿಗೆ ಆಗಿರೋದು ಯಾವುದು? ಆ ಕ್ವಾಣನ್ ಗುರ್ತಿರೋ ಲೆಡ್ಜರ್ ಪೇಪರ್ ತಯಾರಾಗಿರೋದು ಏನಿದ್ರು 1936ರ ಮೇಲೆ, ಬರವಣಿಗೆ ಇರೋದು 1930ರಲ್ಲಿ ದಾನ ಆಗಿದೆ ಅಂತೇಳಿ. ಬಾಬಾ, ನನಗೊಂದು ಸಹಾಯ ಆಗಬೇಕೇನು, ನೀವು ಒಂದು ಸ್ವಲ್ಪ ಬೇಗ ಇವತ್ತು ಆಫೀಸಿಗೆ ಹೋಗ್ರಿ, 10 ಗಂಟೆ ಒಳಗೆ ನನಗೆ ನಿಮ್ಮ ಮ್ಯಾನೇಜರಿಂದ ಈ ಪೇಪರ್ ಮಿಲ್ ಆರಂಭ ಆಗಿದ್ದು 1036, ವೈಟ್ ಪ್ರಿಂಟಿಂಗು ಲೆಡ್ಜರ್ ಪೇಪರ್ ಯಾವ್ಯಾವ ಇಸ್ವಿಲಿ ಉತ್ಪಾದನೆ ಮಾಡಲಿಕ್ಕೆ ಆರಂಭ ಮಾಡಿದ್ವಿ ಅಂಥೇಳಿ ಒಂದನ್ನು ಲೆಟ್ರ್ ಮಾಡಿ ಮ್ಯಾನೇಜರ್ ಸೈನ್ ಹಾಕಿಸಿ ಕಳಿಸ್ಕೊಡ್ಬೇಕು ಅಂತ. ಆಯ್ತಪ್ಪ ಮಾಡ್ತೀನಿ ಅಂತೇಳಿ ಅವ್ರು ಸಾರನೆ ಹೋಗೇ ಬಿಟ್ರು. ಅಬ್ಬಬ್ಬಾ ಗುರುಗಳೇ ಉಳಿಸಿದಿ ಅಂಥೇಳಿ, ಬರಲಿ ಆ ದಿವಾನ ಬರಲಿ ಮಾಡ್ತೀನಿ ಅಂತೇಳಿ ನಕ್ಕೊಂಡು ಅಂತೂ ಏನೋ ಊಟ ಮಾಡ್ಕೊಂಡು ಸೀದಾ ಆಫೀಸಿಗೆ ಬಂದುಬಿಟ್ರು. 10 ಗಂಟೆ ಒಳಗೆ 9:30ಗೆ ಇದ್ದಾರೆ. ದಿವಾನರು ಬಂದಿದ್ದಾರೆ, ಸ್ವಾಮಿಗಳು ಕಾಯ್ತಾ ಇದ್ದಾರೆ. 10:30 ಸ್ವಾಮಿಗಳು ಬಂದುಬಿಟ್ರು. 10 ಗಂಟೆಗೆ ಆ ಭದ್ರಾವತಿಯಿಂದ ವ್ಯಕ್ತಿಯವರು ಭಾವ ಕಳಿಸಿದ್ದು ಬಂದು ಒಂದು ಲೆಟ್ರ್ ಕೊಟ್ಟು ಹೋದರು. ಲೆಟ್ರ್ ತೆಗೆದು ನೋಡಿದರು, ಇವರಿಗೆ ಬೇಕಾಗಿದ್ದೇ ಇತ್ತು. ಮೈಸೂರು ಪೇಪರ್ ಮಿಲ್ ಪ್ರಾರಂಭ ಆಗಿದ್ದು 1936, ವೈಟ್ ಪ್ರಿಂಟ್ ಯಾವಾಗ, ಲೆಡ್ಜರ್ ಪೇಪರ್ ಯಾವಾಗ ತಯಾರು ಮಾಡಿದರು ಅನ್ನೋದು. ಇದು ಹೆಂಗೋ ಲೆಡ್ಜರ್ ಪೇಪರ್ ಬೈಸನ್ ಬ್ರ್ಯಾಂಡ್ ಅದು ಇದ್ದೇ ಇದೆ ಎಂಬ್ಲಮ್ಮು. ಇವರೇನು ಹೋದರು, ಆ ಏನು ಫೈಲ್ ಪುಟಪ್ ಆಗಿತ್ತು ಅದ್ರ ತೆಳಗೂಡ ಛಾರ ಬರೆದು ಈ ಪೇಪರ್ ಮಿಲ್ಲಿಂದ ಬಂದಿದ್ದನ್ನು ಪೇಪರ್ನ ಅದನ್ನು ಅಟೆಸ್ಟ್ ಮಾಡಿದ್ದು ಇಟ್ಟರು. ಸರಿ, 11 ಗಂಟೆಗೆ ಸರಿಯಾಗಿ DC ಸಾಹೇಬರು ಬಂದರು. ಸ್ವಾಮಿಗಳು ಬಂದಿರು ಗೊತ್ತಾಗ ಸ್ವಾಮಿಗಳಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿದರು. <laughs> ನಿಮ್ಮ ಆಶೀರ್ವಾದ ಅಂತ ಸ್ವಾಮಿಗಳ ಆಶೀರ್ವಾದ ಆಯಿತು.
ದಿವಾನ್ರೆ ಕರೀರಪ್ಪ ರಂಗರಾಯರನ್ನ, ಸ್ವಾಮಿಗಳು ಬಂದಿದ್ದಾರೆ, ಕಾಯಿಸ್ಬಾರ್ದು, ಚೆಕ್ಕನ್ನು ಅವ್ರ ಅಮೃತ ಹಸ್ತಲ್ಲೇ ಕೊಟ್ಬಿಡೋಣ. ಸೀದಾ ದಿವಾನಂಗೆ ಸಂತೋಷ ಸಂತೋಷ, ಚೆಕ್ ಬಂದುಬಿಡುತ್ತೆ. ಈ ರಂಗರಾಯನ ಸೊಕ್ಕು ಮುರಿದೆ, ಹೆಂಗೆ ಹೆಂಗೆ 10 ಪೈಸೆ ಇಲ್ಲ ಕೆಲಸ ಮಾಡ್ಕೊಂಡೆ. ರಂಗರಾಯರೇ ಸಾಹೇಬರು ಕರಿತಿದ್ದಾರೆ, ಚೆಕ್ಕು ಫೈಲು ಎಲ್ಲ ತಗೊಂಬರ್ಬೇಕಂತೆ. ಸೀದಾ ತಗೊಂಡು ಬಂದು ರಂಗರಾಯನ ಮುಖ ಅಳ್ಳೆಣ್ಣೆ ಮುಖ ಆಗ್ಬೇಕಿತ್ತು, ನಿನ್ನೆ ಅಳ್ಳೆಣ್ಣೆ ಮುಖ ಆಗಿತ್ತು, ಏನೋ ವಿಚಿತ್ರವಾದ ಕಣ್ಣುಗಳಲ್ಲಿ ಹೊಳಪಿದೆ, ಮಖ ಏನಾದ್ರು ಕೊಕ್ಕೆ ಹಾಕಿಬಿಡ್ತಾನ ಅಂತ ಈ ದಿವಾನ ಒಳಗೆ ಪುಕ್ ಪುಕ್ಕ. ಸರಿ, ಸ್ವಾಮಿಗಳಿದ್ದಾರೆ, DC ನಮ್ಮವರು ಎಲ್ಲ ಹೇಳಿದ್ದಾರೆ, ಇದೇನಾಗತ್ತೆ ಅಂತ ಕಾಯ್ತಿದ್ದಾರೆ. ಸರಿ, ಎಲ್ಲ ಫೈಲ್ ಇಟ್ಟರು. ರಂಗರಾಯರೇ ಏನಪ್ಪ ಚೆಕ್ ರೆಡಿ ಮಾಡಿದರೆ ಸೈನ್ ಹಾಕಿಬಿಡ್ತೀನಿ ಕೊಡಿ ಅಂತ. ಸ್ವಾಮಿ ಒಂದು ನಿಮಿಷ, ಪೂಜ್ಯರು ಬಂದಿದ್ದಾರೆ, ಆ ಪೂಜ್ಯರೇ ನಮಸ್ಕಾರ ಅಂತ ಅವ್ರಿಗೂ ಕೈ ಮುಗಿದ್ರು. ಒಂದು ನಿಮಿಷ, ಈ ಫೈಲ್ ವಿಷಯವಾಗಿ ಪರ್ಸನಲ್ಲ ಮಾತಾಡಬೇಕು, ಪಾರ್ಟಿ ಎದುರಿಗಿಂದ ಮಾತಾಡಬಾರ್ದು, ನೀವಿಲ್ಲ ಅವ್ರನ್ನ ಹೊರಗೆ ಕಳಿಸ್ತಾರೆ, ಇಲ್ಲ ಒಳಗಡೆ ಹೋಗೋಣ ಅಂದಾಗ, ಬೇಡ ಬೇಡ ಅವ್ರು ಅಲ್ಲೇ ಕೂತಿರಲಿ ಬರ್ರಿ ಅಂತ ನಮ್ಮ ಆಂಟಿ ಚೇಂಬರಿಗೆ ಕರ್ಕೊಂಡು ಹೋಗ್ಬಿಟ್ರು. ಆಗ ರಂಗರಾಯರು DC ಮುಂದೆ ಹೇಳಿದರು, ಸ್ವಾಮಿ ಫೈಲೆಲ್ಲ ಸರಿ ಇದೆ, ಒಂದೇ ಒಂದು ಅನುಮಾನ ಇದೆ ನೋಡಿ ಅಂಥೇಳಿ 1930ರಲ್ಲಿ ಪತ್ರ ಬರವಣಿಗೆ ಆಗಿದೆ. ಆದರೆ ಇದ್ಯಾವುದು ನಮ್ಮ ಭದ್ರಾವತಿಯ ಲೆಡ್ಜರ್ ಪೇಪರ್ನಲ್ಲಿ ಕಾಗದದಲ್ಲಿ ಇರೋದು. ಇದಕ್ಕೆ ಬೈಸನ್ ಬ್ರ್ಯಾಂಡ್ ನೋಡಿ ಚಿಹ್ನೆನೂ ಇದೆ ನೋಡಿ, ಪೇಪರ್ ಮಿಲ್ನವ್ರು ಕೊಟ್ಟಿರುವಂಥ ಈ ಅಫಿಷಿಯಲ್ ಡಾಕ್ಯುಮೆಂಟ್ ಯಾವಾಗ ತಯಾರಾಯಿತು ಅಂತಿದೆ ನೋಡಿ. ಇದು ಫ್ರಾಡ್. ಇದು 1930ರಲ್ಲಿ ದಾನಪತ್ರ ಆಗೇ ಇಲ್ಲ, ಅದಾಗಿರೋದು 1938 ನಂತರ, ಹಿಂದಿಂದು ಅಂತ ಹಾಕಿದ್ದಾರೆ. ಇದು ಸುಳ್ಳು ಸ್ವಾಮಿ, ಶರ ಬರೆದಿದ್ದೀನಿ, ಇದರ ಮೇಲೂ ನೀವು ಕೊಡಬಹುದು ಅಂತ ನಿಮ್ಮ ಸ್ವಾಮಿ. ನಾನಂತೂ ಇನ್ನೈದು ವರ್ಷಕ್ಕೆ ರಿಟೈರ್ಡ್ ಆಗ್ತೀನಿ, ಇಂಥ ಹಗರಣಗಳಲ್ಲಿ ನಾನು ಕೋರ್ಟು ಕಚೇರಿ ಜೈಲು ಅಂತ ಹೋಗಲ್ಲ ಸ್ವಾಮಿ, ನಿಮಗೆ ಸೇರಿದ್ದು ಅಂಥೇಳಿ ಕೈ ಮುಗಿದು ಬಿಟ್ರು. ಸ್ವಾಮಿಗಳು ಬಂದಿದ್ದಾರೆ, ಏನು ಮಾಡೋದು, ಕೈ ಕೈ ಹಿಚ್ಚಿಕೊಂಡು DC ಏನು ಮಾಡೋದು ಸ್ವಾಮಿ, ತಮಗೆ ಸೇರಿದ್ದು ಎಲ್ಲ ಹೇಳಿದ್ದೀನಿ ಅಂತೇಳಿ ಅಲ್ಲಿಂದ ಹೊಂಟೇ ಬಿಟ್ರು. ದಿವಾನ್ರ ಕಡೆಗೆ ಮುಖ ನೋಡಿಕೊಂಡು ಒಂದು ಕಿರುನಗು ನಕ್ಕು ಹೋಗಿಬಿಟ್ರು ಚೇಂಬರಿಗೆ. ಯಾರು? ನಮ್ಮ ಕೊಕ್ಕೆ ರಂಗರಾಯರು. ಸರಿ, DC ಸಾಹೇಬರು ಬಂದರು, ಕೈ ಮುಗಿದ್ರು, ಸ್ವಾಮಿ ಹೀಗಾಗಿದೆ, ಈ ಒಂದು ಪತ್ರ ಹಿಂಗಾಗ್ಬಿಟ್ಟಿದೆ ನೋಡಿ, ದಯವಿಟ್ಟು ಕ್ಷಮಿಸಿ, ಯಾವುದೋ ಕಾಲದಲ್ಲಿ ಯಾರೋ ಮಾಡಿರೋದು, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಆದರೆ ನಾನು ಇದುವರೆಗೂ ಕೈ ಶುದ್ಧವಾಗಿ ಇಟ್ಕೊಂಡಿರೋನು, ಕಾನೂನು ರೀತಿಯಲ್ಲಿ ನಾನು ಕಳ್ಳ ಆಗ್ಲಿಕ್ಕೆ ತಯಾರಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಕೈ ಮುಗಿದು ಬಿಟ್ರು. ಸ್ವಾಮಿಗಳ ಮುಖ ಕೆಂಪಾಗ್ಬಿಡ್ತು, ದಿವಾನ್ರಿಗೆ ಮೈ ಉರಿದು ಹೋಗ್ತಿದೆ, ಗೊತ್ತಾಗ್ಬಿಡ್ತಿದೆ ಎಲ್ಲ ಸಹಿತ ರಂಗರಾಯನ ಕರಾಮತಿ ಅಂತೇಳಿ ಸ್ವಾಮಿಗಳ ಚೇಂಬರಿಗೆ ಬಂದು ರಂಗರಾಯನಿಗೆ ಶಾಪ ಹಾಕಿ ಹೋಗೇ ಬಿಟ್ರು. ದಿವಾನ, ರಂಗರಾಯ ಸ್ವಾಮಿಗಳು ಶಾಪ ಕೊಟ್ಟಿದ್ದಾರೆ, ನಿಂಗೆ ಒಳ್ಳೇದಾಗಲ್ಲ, ಹಾಳಾಗಿ ಹೋಗು ಅಂಥೇಳಿ ಸ್ವಾಮಿಗಳು ದಿವಾನರು ಹೋಗೇ ಬಿಟ್ರು. <laughs> ಅಪ್ಪ ಎಲ್ಲ ಭಗವಂತ ನೋಡ್ಕೊಳ್ತಾನೆ, ಯಾವತ್ತು ಸತ್ಯವೇ ಜಯತೆ ಅಂತ ಅಂದ್ಕೊಂಡು ಬಿಟ್ರು. <laughs> ಇಂಥ ರಂಗರಾಯರು ರಿಟೈರ್ಡು ಆದರು. ಆದಮೇಲೆ ಮನೆಯಲ್ಲಿ ಕೂತರು ಸಹಿತ ಜನ ಬರೋರು, ರಂಗರಾಯರೇ ಇದು ಹೆಂಗೆ, ರಂಗರಾಯರೇ ಅದು ಹೆಂಗೆ ಅಂತೇಳಿ ಅವರಿಗೆ ಏನೇ ಸಮಸ್ಯೆ ಇದ್ದರೂ ಸಹಿತ ಅದನ್ನು ಹೇಗೆ ಬಿಡಿಸೋದು, ಅದಕ್ಕೆ ಪರಿಹಾರ ಎಲ್ಲವನ್ನೂ ಹೇಳ್ಕೊಡ್ತಾ ಹೋದರು. ನೋಡಿ ಮಕ್ಕಳೇ, ಒಬ್ಬ ಸಾಮಾನ್ಯ 7ನೇ ಕ್ಲಾಸ್ ಓದಂಥ ಗುಮಾಸ್ತ ಎಷ್ಟು ಬುದ್ಧಿವಂತಾಗಿತ್ತು, ಆದರೆ ಬಳಸಿದ್ದು ಸ್ವಾರ್ಥಕ್ಕೆ. ನೆನಪಿರಲಿ ಮಕ್ಕಳೇ, ವಿಶ್ವೇಶ್ವರರು ಬುದ್ಧಿವಂತರು ಅಂತೀವಿ, ನಮ್ಮಲ್ಲಿ ಅಂಥ ಬುದ್ಧಿವಂತರು ಭಾಳ ಜನ ಇದ್ದಾರೆ. ಆ ಬುದ್ಧಿವಂತಿಕೆ ಈ ಕಡ್ಡಿ ಆಡ್ಸೋದ್ರಲ್ಲಿ, ಕೊಕ್ಕೆ ಹಾಕೋದ್ರಲ್ಲಿ, ತಡೆ ಹಿಡಿಯೋದ್ರಲ್ಲಿ ಅನ್ನೋ ಬದಲು ಯಾರ್ದಾರು ಏಳಿಗೆ, ಅಭಿವೃದ್ಧಿ, ದೇಶದ ಹಿತಕ್ಕೆ ಬಳಕೆ ಆದರೆ ಚೆನ್ನಾಗಿರ್ತಲ್ವಾ? ನಮಸ್ಕಾರ.